Muslim personal law board ಇದರ 29ನೇ ಅಧಿವೇಶನವು ಶಬೀವುಲ್ ರಶಾದ್ ಬೆಂಗಳೂರಲ್ಲಿ ಆಯೋಜಿಸಲಾಗಿತ್ತು. ಇದರಲ್ಲಿ ಪೂರ್ತಿ ಹಾಜರಾತಿ ಇತ್ತು ಮತ್ತು ಅಮೀರೇ ಶರಿಯತ್ ಇದರ ಉಸ್ತುವಾರಿಯನ್ನು ವಹಿಸಿದ್ದರು. ಈ ಸಭೆಯು ಶಾಂತಿಯುತವಾಗಿ ನಿನ್ನೆಗೆ ಕೊನೆಗೊಂಡಿದೆ. 3 ವರ್ಷಕ್ಕೊಮ್ಮೆ ನಡೆಯುವಂತಹ ಚುನಾವಣೆಯ ಪ್ರಕ್ರಿಯೆಯಲ್ಲಿ ಚುನಾವಣೆಯೂ ಕೂಡ ನಡೆದಿದೆ. ಅದರ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು ಮತ್ತು ಇತರ ಕಾರ್ಯದರ್ಶಿಗಳ ಆಯ್ಕೆಯೂ ಕೂಡ ಆಗಿದೆ. ಇದರ ಉಪಾಧ್ಯಕ್ಷರು, ಕಾರ್ಯದರ್ಶಿಗಳಲ್ಲಿ ಈ ರಾಷ್ಟ್ರದ ಮುಂಚೂಣಿಯಲ್ಲಿರುವಂತಹ ಮತ್ತು ಬೃಹತ್ ಆಗಿರುವಂತಹ ಧಾರ್ಮಿಕ ಸಂಘಟನೆಯ ನೇತಾರರು ಇರ್ತಾರೆ. ಅಂದರೆ ಒಟ್ಟಿನಲ್ಲಿ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡಿನಲ್ಲಿ ಇಡೀ ದೇಶದ ಎಲ್ಲ ಧಾರ್ಮಿಕ ಹಾಗೂ ಎಲ್ಲ ಸಂಘಟನೆಗಳ ಹಾಗೂ ನಮ್ಮ ಎಲ್ಲ ಇನ್ಸ್ಟಿಟ್ಯೂಷನ್ಗಳ ಪ್ರಮುಖರು ಇದರಲ್ಲಿ ಭಾಗಿಯಾಗಿ ಇರ್ತಾರೆ. ಈ ಸಮ್ಮೇಳನದಲ್ಲಿ, ಈ ಸಮಿತಿಯಲ್ಲಿ ಇಡೀ ರಾಷ್ಟ್ರದ ಉದ್ದಗಲದಿಂದ ಇರುವಂತಹ ಎಲ್ಲ ಜನರು ಕೂಡ ಇದರಲ್ಲಿ ಆಯ್ಕೆಯಾಗಿ ಬರ್ತಾರೆ. ಅದೇ ರೀತಿಯಲ್ಲಿ ಪ್ರಮುಖ ವಿಷಯಗಳು ಇಲ್ಲಿ 7 ವಿಷಯಗಳು ಚರ್ಚೆಯಾಗಿವೆ. ಇದರಲ್ಲಿ ಪ್ರಥಮವಾಗಿ ವಕ್ಫ್ ತಿದ್ದುಪಡಿ ಕಾಯ್ದೆಯ ಬಗ್ಗೆ ಚರ್ಚೆಯಾಯಿತು ಮತ್ತು ವಕ್ಫ್ ಸ್ವತ್ತುಗಳನ್ನು ಏನು ಕಬಳಿಸುವಂಥ ಒಂದು ಹುನ್ನಾರ ನಡೀತಾ ಇದೆ, ಅದನ್ನು ವಿರೋಧಿಸಲಾಯಿತು. ಮತ್ತು ಇದರ ಹಿಂದೆ ಏನು ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಆಗ್ತಿತ್ತು, ಇದರ ಹಿಂದೆಯೂ ಕೂಡ ವಕ್ಫ್ಗಳ ಬಿಲ್ಗಳಲ್ಲಿ ಪರಿವರ್ತನೆಗಳು, ತಿದ್ದುಪಡಿಗಳು ಆಗ್ತಾ ಇದ್ದವು. ಆದರೆ ಆ ಎಲ್ಲ ಸಂದರ್ಭದಲ್ಲಿಯೂ ಕೂಡ ಮುಸ್ಲಿಂ ಪ್ರಮುಖರನ್ನು ಅಥವಾ ಮುಸ್ಲಿಂ ಸಂಘಟನೆಯ ಪ್ರಮುಖರನ್ನು ಕರೆದು ಮಾತನಾಡಿಸುವಂಥ, ಅವರ ಅಭಿಪ್ರಾಯವನ್ನು ಪಡೆಯುವಂಥ ಒಂದು ವಾಡಿಕೆ ಇತ್ತು. ಬದಲಾಗಿ ಈ ಬಾರಿಯ ಈ ತಿದ್ದುಪಡಿಯಲ್ಲಿ ಅಂತಹ ಎಲ್ಲ ವಾಡಿಕೆಗಳನ್ನು ಗಾಳಿಗೆ ತೂರಿ ಸರ್ಕಾರ ನೇರವಾಗಿ ಪಾರ್ಲಿಮೆಂಟ್ರಿ ಬೋರ್ಡ್ ಅಂತೇಳಿ ನೇಮಕ ಮಾಡಿ ಒಂದು ದೊಡ್ಡದಾದಂತಹ ಒಂದು ಅನ್ಯಾಯವನ್ನು ಮುಸ್ಲಿಂ ಸಮುದಾಯದ ಮೇಲೆ ಮಾಡಿದೆ ಅಂತೇಳಿ ನಾವು ಭಾವಿಸ್ತೇವೆ. 2 ದಿವಸಗಳಿಂದ ನಡೆಯುತ್ತಾ ಇರುವಂತಹ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡಿನ ಸಭೆಯು ಇವತ್ತು ನಿನ್ನೆಗೆ ಮುಕ್ತಾಯವಾಗಿದೆ. ಇದು 27ನೆಯ ಸಮ್ಮೇಳನವು ಸಬೀವುಲ್ ರಶಾದ್ ಬೆಂಗಳೂರಿನಲ್ಲಿ ಆಯೋಜಿಸಲಾಗಿತ್ತು. ಇದರಲ್ಲಿ ರಾಷ್ಟ್ರದ ಉದ್ದಗಲಗಳಿಂದ ಬಂದಂತಹ, ಎಲ್ಲ ಮೂಲೆಗಳಿಂದ ಬಂದಂತಹ ಧಾರ್ಮಿಕ ಪಂಡಿತರು ಹಾಗೂ ಸಾಮಾಜಿಕ ನೇತಾರರು ಹಾಗೂ ಸಂಘಟನೆಗಳ ನೇತಾರರು ಈ ಸಭೆಯಲ್ಲಿ ಭಾಗವಹಿಸಿದ್ದರು. ಇದರಲ್ಲಿ ನಡೆದಂತಹ ಪ್ರಮುಖ ವಿಷಯಗಳು ಅದು ಈ ರೀತಿ ಇವೆ. ಒಂದನೇದಾಗಿ, ವಕ್ಫು ತಿದ್ದುಪಡಿ ಕಾಯ್ದೆ ಏನು ಸರ್ಕಾರ ತಂದಿದೆ ಅದನ್ನು ನಾವು ಸಾರಾಸಗಟಾಗಿ ಖಂಡಿಸ್ತೇವೆ ಮತ್ತು ಅದನ್ನು ವಿರೋಧಿಸುತ್ತೇವೆ. ಮತ್ತು ಇದು ಅತಿ ದೊಡ್ಡ ಒಂದು ದ್ರೋಹ ಮುಸ್ಲಿಮರಿಗೆ ಮಾಡಿದ್ದು ಅಂಥೇಳಿ ನಾವು ಈ ಸಂದರ್ಭದಲ್ಲಿ ಭಾವಿಸ್ತಾ ಇದ್ದೇವೆ. ಈ ವಕ್ಫ್ ಆ್ಯಕ್ಟಿನ ಒಳಗೆ ಎಷ್ಟು ಭೂಮಿಗಳು ಬಂದಿವೆ, ಅದು ಸರ್ಕಾರದ ಭೂಮಿಯೂ ಅಲ್ಲ, ಅದು ಇತರರ ಭೂಮಿಯೂ ಅಲ್ಲ. ಅದು ಮುಸ್ಲಿಮರು ಮಸೀದಿಗಾಗಿ, ಮದ್ರಸಗಳಿಗಾಗಿ, ಕಬ್ರಸ್ಥಾನಗಳಿಗಾಗಿ ಹಾಗೂ ಅದು ಮುಸ್ಲಿಮರ ಅಭಿವೃದ್ಧಿಗಾಗಿ ನೀಡಿದಂತಹ ಭೂಮಿ. ಆ ಭೂಮಿ ನೀಡುವಾಗ ಅವರ ಕಾನ್ಸೆಪ್ಟ್ ಏನು ಅಂದರೆ, ಈ ಭೂಮಿ ನಾವು ಈ ಸಮುದಾಯಕ್ಕೆ ವಕ್ಫ್ ಮಾಡ್ತಾ ಇದ್ದೇವೆ ಮತ್ತು ಇದರ ಪ್ರತಿಫಲ ನಮಗೆ ಅಲ್ಲಾಹನಲ್ಲಿ ಸಿಗುತ್ತದೆ ಹೇಳುವಂಥದ್ದು. ಅದಕ್ಕಾಗಿ ಕೆಲವರು ಏನು ಭಾವಿಸಿಕೊಂಡಿದ್ದಾರೆ ಅಂತ ಹೇಳಿದ್ರೆ, ಇದು ವಕ್ಫ್ ಭೂಮಿ ಅಂದರೆ ಅದು ಅಲ್ಲಾಹನ ಭೂಮಿ ಅಂತ. ಆ ರೀತಿ ಅಲ್ಲ, ಅದು ಅಲ್ಲಾಹನ ಭೂಮಿ ಅಂತೇಳಿ ಅಲ್ಲ, ಅದು ಮುಸ್ಲಿಮರ ಭೂಮಿ ಅದು. ಆದರೆ ಅಲ್ಲಾಹನಿಗಾಗಿ ಅದನ್ನು ದಾನ ಮಾಡಿರುವಂಥದ್ದು. ಈ ಕಾನ್ಸೆಪ್ಟ್ ಅದರ ಹಿಂದೆ ಇದೆ. ಅದೇ ರೀತಿಯಲ್ಲಿ ಈ ಬಾರಿ ಈ ಕಾಯ್ದೆ ಏನು ತರಲಾಗಿದೆ, ಇದರ ಹಿಂದೆ ಯಾವಾಗಲೆಲ್ಲ ಈ ಕಾಯ್ದೆಯಲ್ಲಿ ತಿದ್ದುಪಡಿ ತರಲಾಯಿತು, ಆವಾಗ ಇಲ್ಲಿಯ ಮುಸ್ಲಿಂ ನೇತಾರರನ್ನು ಚರ್ಚೆಯಲ್ಲಿ ಇಟ್ಟುಕೊಳ್ಳಲಾಗ್ತಿತ್ತು. ಆದರೆ ಈ ಬಾರಿ ನೇರವಾಗಿ ಸರ್ಕಾರವನ್ನು ಈ ಕಾಯ್ದೆ ತಂದು ಅದನ್ನು JPCಗೆ ವಹಿಸಿಕೊಟ್ಟಿದೆ. ಇದು ಸರಿಯಲ್ಲ ಹೇಳುವಂಥದ್ದು ನಮ್ಮ ಅಭಿಪ್ರಾಯ. ಇದಕ್ಕಾಗಿ ನಾವು ಚಾಲೆಂಜ್ ಮಾಡ್ತಾ ಇದ್ದೇವೆ. ಈ ವಿಚಾರವಾಗಿ JPC ಏನಿದೆ ಅದು ಭಾರತೀಯರಲ್ಲಿ ಇದರ ಬಗ್ಗೆ ಅಭಿಪ್ರಾಯಗಳಿದ್ದರೆ ಸಂಗ್ರಹ ಮಾಡಲಿಕ್ಕಾಗಿ ಒಂದು ಆ್ಯಪನ್ನು ಓಪನ್ ಮಾಡಲಾಯಿತು. ಈ ಆ್ಯಪಿನ ಮೂಲಕ ಸರಿಸುಮಾರು 3 ಕೋಟಿ 66 ಲಕ್ಷ ವಿರೋಧಗಳು ಕೇವಲ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಮಾಡಿದಂತಹ ಆ್ಯಪಿನ ಮೂಲಕ ಅದು ನಮೂದಿಸಲಾಗಿದೆ. ಅದೇ ರೀತಿಯಲ್ಲಿ ದೇಶದ ಉದ್ದಗಲದಲ್ಲಿ ಸರಿಸುಮಾರು 5 ಕೋಟಿ ಮುಸ್ಲಿಮರು ಅದನ್ನು ವಿರೋಧಿಸಿ ತಮ್ಮ ಅಭಿಪ್ರಾಯವನ್ನು ತಿಳಿಸಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.